ಮಾತಾ ಕಿ ಭಾರತ್ ಮಾತಾ ಕಿ.
ಸುಮ್ಮನೆ ಅವರು ಯಾವುದೇ ಒಂದು ಸಭೆಯಲ್ಲಿ ಯಾವುದೋ ಒಂದು ದೊಡ್ಡ ಫಂಕ್ಷನ್ ಇಲ್ಲ. ಇವತ್ತು ನಮ್ಮ ಟೀಮ್ ಯೋಧ ನಮನದ ಸದಸ್ಯರಲ್ಲಿ ಇವರು ಒಬ್ಬರು. ಸೊ ನಮ್ಮ ಮನೆಯ ಮಗ, ನಮ್ಮ ಟೀಮಿನ ಮಗ, ನಮ್ಮ ಜೊತೆ ಇವರು ಆರಾಮಾಗಿ ಯಾವುದೇ ಒಂದು ಒತ್ತಡ ಇಲ್ಲದೆ ನಮ್ಮ ಜೊತೆ ಒಂದಷ್ಟು ಮಾತುಗಳನ್ನ, ಒಂದಷ್ಟು ಸೈನಿಕರ ಬಗ್ಗೆ ಮತ್ತು ಇವರ ಧರ್ಮಪತ್ನಿ ಅವರ ಬಗ್ಗೆ.
ಇನ್ನು ಟೀಮ್ ಯೋಧ ನಮನ ಸಾಕಷ್ಟು ಬಾರಿ ಹೇಳಿನಿ, ಎಷ್ಟು ಹೇಳಿದ್ರು ಕಡಿಮೆ ಅಂತ ಅನ್ಸುತ್ತೆ. ಯಾಕಂದ್ರೆ ಈಗಿನ ಒಂದು ಬ್ಯುಸಿ ಲೈಫ್ ಒಳಗ ನಮ್ಮ ಬೆಂಗಳೂರಿನಂತ ಸಿಟಿ ಒಳಗಿರುವಂತ ನೀವೆಲ್ಲರೂ ಕೂಡ ಇಷ್ಟೊಂದು ಟೈಮ್ ತಗೊಂಡು ನನಗಾಗಿ ಕಾಯ್ತೀರಿ ಅಂತಂದಾಗ ನಿಜವಾಗ್ಲೂ ನಿಮ್ಮ ಮುಂದೆ ನಾನು ಸಣ್ಣ ಕೂಸು, ನಾ ಇನ್ನೂ ಮೊಟ್ಟೆಯಿಂದ ಹೊರಗೆ ಬಂದಿಲ್ಲ ಅಂತ ಅನ್ಲಿಕ್ಕೆ ನಾನು ಹೇಳ್ಕೊಳ್ತೀನಿ. ಯಾಕಂದ್ರೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಯಾವಾಗ್ಲೂ ನಮ್ಮ ಸರ್ ಜಯರಾಮ್ ಸರ್ ಮಾತಾಡೋದ್ನಾಗ ನಮ್ಗೆ ಭಾಳ ಅಂದ್ರೆ ಭಾಳ ಫೀಲ್ ಆಗ್ತಿರ್ತದೆ ಒಳಗ. ಅವ್ರು ಹೇಳುವಂಥ ಮಾತುಗಳಿಗೆ ನಾನು ಯೋಗ್ಯನ ಅಂತ ಕೆಲಸ ನಾನು ಏನ್ ಮಾಡೀನಿ ಅಂತ ನನ್ನೊಳಗೆ ಒಂದೊಂದ್ಸಲ ಕ್ವಶನ್ ಹುಟ್ಟುವ ರೀತಿಯೊಳಗೆ ಅವ್ರು ನನ್ನನ್ನು ಪ್ರೀತಿ ಮಾಡ್ತಾರ. ನೀವೆಲ್ಲರೂ ಕೂಡ ನನ್ನನ್ನು ಪ್ರೀತಿಸ್ತೀರಿ. ಟೀಮ್ ಯೋಧ ನಮನ ಯಲಹಂಕ ಈ ಒಂದು ಘಟಕಕ್ಕೆ ನಾನು ಎಷ್ಟು ಕೋಟಿ ಧನ್ಯವಾದಗಳನ್ನ ಹೇಳಿದ್ರು ಸಾಲೋದಿಲ್ಲ. ನಾ ನಂಬುವಂತ ಎಲ್ಲಾ ದೇವರುಗಳ ಹಾಗೂ ನನ್ನ ಆರಾಧ್ಯ ಭಗತ್ ಸಿಂಗ್ ಅವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಕೆಲವೊಂದ್ಸಲ ನಮ್ಮ ಕೆಲವೊಂದಿಷ್ಟು ಸೈನಿಕರು ನ್ಯೂಸ್ ನೋಡೋದ್ನಾಗ ಹೇಳ್ತಿರ್ತಾರೆ, ನೋಡು ಇಂಥವೆಲ್ಲ ಅನಾಚಾರಗಳು ನಡೆಯತ್ತವ ಸಮಾಜದೊಳಗ, ಇಂಥವ್ರಿಗಾಗಿ ನಾವು ಸಾಯ್ಬೇಕಾ ಅಂತೇಳಿ. ನಿಜವಾಗ್ಲೂ ಅಂಥವ್ರಿಗಾಗಿ ಸಾಯೋದಕ್ಕಿಂತ ಈಗ ನೀವು ಏನ್ ಇಷ್ಟೆಲ್ಲ ಖರ್ಚು ಮಾಡಿದ್ರಲ್ಲ, ನಿಜವಾಗ್ಲೂ ಈಗ ಆ ಸಾವು ಬಂದ್ರೂ ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೋಂಥ ಮನಸ್ಥಿತಿ ಸೈನಿಕರಿಗೆ ಬರ್ತದೆ. ಆ ಎಲ್ಲ ಆ ರೀತಿ ಮನಸ್ಥಿತಿ ಬರಲಿಕ್ಕೆ ನಿಮ್ಮಂಥ ದೇಶ ಪ್ರೇಮಿಗಳೇ ಕಾರಣ ಅಂತೇಳಿ ನಾನು ಒಂದು ಚಿಕ್ಕ ಬಾಯಿಯಿಂದ ದೊಡ್ಡ ದೊಡ್ಡ ಮಾತುಗಳನ್ನಾಡಿ ಯಾರಿಗಾದ್ರೂ ಮನಸ್ಸಿಗೆ ಅಥವಾ ನಾನು ಮಾತಾಡಿದ್ದು ತಪ್ಪು, ದೋಸ್ತರ ಕಡೆ ಹೋಗಿ ಕೈ ಒಡ್ಬೇಕು ಹೊರತು ಸಂಬಂಧಿಕರ ಕಡೆ ಹೋಗಬಾರ್ದು ಅನ್ನುವಂಥದ್ದನ್ನ ನನ್ನ ಜೀವನದೊಳಗೂ ನಾನು ಅದನ್ನ ಅನುಭವಿಸೀನಿ. ಹಿಂಗಾಗಿ ಅವರನ್ನ ನಾನು ನಮ್ಮ ತಂದೆಯವರನ್ನ ಕಳ್ಕೊಂಡಾಗ ಬಹಳಷ್ಟು ನನ್ನ ಜೀವನವೇ ಚೇಂಜ್ ಆಗ್ಬಿಡ್ತು, ನನ್ನ ಮನೋಸ್ಥಿತಿಗಳೇ ಚೇಂಜ್ ಆದವು. ಅದಾದ ನಂತರ ನಮ್ಮ ತಂದೆಯವರಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಸಾಕಷ್ಟು ನಾನು ಫ್ಯಾಮಿಲಿ ಜೊತೆ ಬೆರೆಯಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲಿಂದನೂ ಇರ್ತಿದ್ದೆ, ಬಟ್ ಈಗೆಲ್ಲ ನಮ್ಮ ತಾಯಿಯವರಿಗೆ ಒಂದು ಸೈಡ್ ಪತಿ ಅಂತ, ಒಂದು ಸೈಡ್ ಮಗ ಅಂತ, ಒಂದು ಸೈಡ್ ಎಲ್ಲನೂ ನಾನೇ ಆಗ್ಬೇಕಾಗಿತ್ತು. ಹಿಂಗಾಗಿ ಆ ಎಲ್ಲ ಕಾರ್ಯಕ್ರಮಗಳನ್ನ ನೋಡಿ ಒಂದು ಹಂತಕ್ಕೆ ಬಂದಾಗ, ಮದುವೆ ಅನ್ನುವಂಥ ವಿಚಾರ ಬಂದಾಗ ಸಾಕಷ್ಟು ಗೊಂದಲಗಳಿದ್ವು. ನಾನು ಎಲ್ಲಿ ಮದುವೆ ಆಗ್ಬಿಟ್ನಿ ಅಂತಂದ್ರೆ ನಮ್ಮ ತಾಯಿಯವ್ರನ್ನ ಚೆನ್ನಾಗಿ ನೋಡ್ಕೊಳಕ್ ಆಗುತ್ತೋ ಇಲ್ಲೋ, ನಮ್ಮ ತಂಗಿರ ಎಜುಕೇಶನ್ಗೆ ಏನಾದರೂ ಅಡ್ಡಿ ಆಗ್ಬೋದಾ ಅಂತಂದಾಗ ನಮ್ಮ ಉತ್ತರ ಕರ್ನಾಟಕದ ಭಾಗದ ಕಡೆ ಎಲ್ಲ ಹೆಂಗೈತಿ, ರಿಲೇಷನ್ ಒಳಗೆ ಮದುವೆಗಳು ಜಾಸ್ತಿ ಆಗ್ತಾವೆ. ಅತ್ತೆ ಮಾವ ಮಗಳನ್ನ ಮದುವೆ ಮಾಡ್ಕೊಳ್ಳೋದು. ಹಿಂಗಿದ್ದಾಗ ನಮ್ಮ ರಿಲೇಟಿವ್ಸೇ ಆಗ್ಬೇಕು ಇವರು.
ಹಿಂಗೆಲ್ಲ ನೋಡಿದಾಗ ಇವರು ಸೆಲೆಕ್ಟ್ ಫೈನಲಿ ನಾವು ಒಪ್ಕೊಂಡೆ, ಆಯಿತು ನಾನು ಮದುವೆ ಆಗ್ತೀನಿ ಅಂತೇಳಿ. ಇವ್ರಿಗೂ ನನ್ನ ಲೈಫ್ ಬಗ್ಗೆ ನಾನು ಹೇಳ್ಕೊಂಡೆ, ಅವ್ರ ಬಗ್ಗೆ ನಾನು ತಿಳ್ಕೊಂಡೆ. ಎಲ್ಲ ರೀತಿಯಾಗಿ ಓಕೆ ಆದಮೇಲೆ ನಾನು ಅವರಿಗೆ ಮದುವೆಯನ್ನು ಮಾಡ್ಕೊಂಡೆ. ಬಟ್ ಎಲ್ಲರ ಥರ ಮದುವೆಯನ್ನು ಮಾಡ್ಕೊಳ್ಬಾರ್ದು, ನಮ್ಮ ಜೀವನದೊಳಗೆ ನಾವು ಇನ್ನೊಬ್ಬರಿಗೆ ಆದರ್ಶವಾಗಿ ಕಾಣಬೇಕು, ಇನ್ನೊಬ್ಬರಿಗೆ ಮಾದರಿಯಾಗಿ ನಾವು ಬದುಕಬೇಕು ಅಂತಂದಾಗ ಎಲ್ಲಾದರೂ ಒಂದು ಕಡೆ ನಾವು ವಿಶೇಷವಾಗಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು ನಾನು ಮೊದಲಿಂದಲೂ ಮದುವೆಯ ಬಗ್ಗೆ ವಿಚಾರ ಇಲ್ಲದೇ ಇರುವಾಗಿನಿಂದನೂ ನಾನು ಆ ರೀತಿ ಯೋಚನೆ ಮಾಡಿ ಇಟ್ಕೊಂಡಿದ್ದೆ. ಎಲ್ಲರೂ ಮದುವೆಗೆ MLAಗಳನ್ನ ಕರೀತಾರೆ, MPಗಳನ್ನ ಕರೀತಾರೆ ತಮ್ಮ ವರ್ಚಸ್ಸನ್ನು ತೋರಿಸ್ಕೊಳ್ಳೋಕೆ. ನಾನು ಮದುವೆ ಪತ್ರದೊಳಗೆ ಹಾಕ್ಸಿದ್ದೆ, ಯಾವುದೇ ರಾಜಕಾರಣಿಗಳು ನನ್ನ ಮದುವೆಗೆ ಬರಕ್ಕೆ ಹೋಗ್ಬೇಡ್ರಿ ಅಂತೇಳಿ. ಇದಾದ್ಮೇಲೆ ನನ್ನ ಜೀವನದ ಮುಖ್ಯ ಗುರಿ ಏನಾಗಿತ್ತು ಅಂತಂದ್ರೆ, ಇವತ್ತು ನಾವು ನಮ್ಮ ಸಮಾಜದ ಒಳಗೆ ಯಾವ ರೀತಿ ಕಟ್ಟಳೆಗಳು ಅದಾವ ಅಂತಂದ್ರೆ, ವಿಧವೆಯರನ್ನ ಯಾವುದೇ ಒಳ್ಳೆಯ ಕಾರ್ಯಕ್ರಮಗಳಿಗೆ ನಾವು ಕರೆಯಂಗಿಲ್ಲ, ಅವ್ರ ಕೈಯಲ್ಲಿ ಆರತಿಯನ್ನು ಹಿಡ್ಸಂಗಿಲ್ಲ. ಈ ಪದ್ಧತಿಗಳು ಇನ್ನೂ ಕೂಡ ಅದಾವ, ಆದ್ರೆ ಇದು ತಪ್ಪು. ಈ ವಿಷಯವನ್ನ ತಪ್ಪು ಅಂತೇಳಿ ನಾನು ಅದನ್ನ ಸಾಬೀತುಪಡಿಸ್ಬೇಕಾದ್ರೆ ನನಗೆ ಯಾರು ಬೇಕು ಫಸ್ಟ್ ಅಂತಂದಾಗ, ಯಾರೆಲ್ಲ ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪತಿಯನ್ನ, ತಮ್ಮ ಅರ್ಧ ಜೀವನವನ್ನೇ ಯಾರು ಬಲಿಯನ್ನಾಗಿ ಕೊಟ್ಟರ ಪತ್ನಿಯರು, ಅಂತಹ ವಿಧವೆಯರನ್ನ, ಅವರಿಗೆ ವಿಧವೆಯರು ಅನ್ನೋಂಗಿಲ್ಲ, ಆಕ್ಚುಲಿ ವೀರ ನಾರಿಯರು ಅಂತ ಹೇಳಿ ಕರೀತಾರೆ. ಅಂತ ವೀರ ನಾರಿಯರನ್ನ ನನ್ನ ಮದುವೆಗೆ ಕರೆಸಿ ಅವರಿಗೆ ಸನ್ಮಾನ ಮಾಡೋದರ ಮೂಲಕ ಅವರ ಕೈಯಾರೆ ಆಶೀರ್ವದಿಸಿದಂತಹ ಮಂಗಲ ಸೂತ್ರವನ್ನು ನನ್ನ ಹೆಂಡತಿಗೆ ಕಟ್ಟಿಸ್ಬೇಕು. ಅವರಿಂದ ಆಶೀರ್ವದಿಸಿಕೊಂಡಂತಹ ಮಂಗಲಸೂತ್ರವನ್ನು ನನ್ನ ಹೆಂಡತಿಗೆ ಕಟ್ಟಬೇಕು ಅನ್ನುವಂಥ ಒಂದು ವಿಚಾರವನ್ನ ನನ್ನ ತಾಯಿ ಮುಂದೆ ನಾನು ಫಸ್ಟ್ ಹೇಳ್ಕೊಂಡಾಗ ಒಂದು ಮಾತು ಕೂಡ ಅವರು ಬೇಡ, ಇದು ನಮ್ಮ ಸಮಾಜದ ವಿರುದ್ಧ ಅನ್ನುವಂಥ ಮಾತುಗಳು ಯಾವತ್ತೂ ಬರಲಿಲ್ಲ ಅವ್ರ ಕಡೆ. ನೀನ್ ಏನ್ ಮಾಡ್ತೀಯ ಅದು ಸರಿಯಾಗೇ ಇರುತ್ತೆ ಮಾಡು ಅಂತ ಹೇಳಿ ಬಂದು ತಟ್ಟಿದ್ರು. ಅದಾದ ಕಾರಣ ನಾನು ನಮ್ಮ ಬಾಗಲಕೋಟೆ ರಂಗಪ್ಪ ಆಲೂರ್ ಸರ್ನ, ಕ್ಯಾಪ್ಟನ್ ನವೀನ್ ನಾಗಪ್ಪ ಸರ್ನ, ನಮ್ಮ ಸರ್, ನಮ್ಮ ಜಯರಾಮ್ ಸರ್ನ, ಪ್ರತಿಯೊಬ್ಬರಿಗೂ ನಾನು ಯಲಹಂಕದ ಏನಿದೆ ನನ್ನ ಕುಟುಂಬ ಐತ್ಲ ಹೇಳಿದ್ರೆ ನಮ್ಮ ಮನೆಯ ಮಗ ಅಂತೇಳಿ ನಮ್ಮ ಮನೆಯವರೆಲ್ಲರನ್ನು ನಾನು ಮದುವೆಗೆ ಕರೆಸ್ಬೇಕು ಅಂತಂದಾಗ, ನಾ ಮೊದಲೇ ಹೇಳಿದಾಗೆ ಒಬ್ಬನೇ ಮಗ ಇದ್ದಿದ್ದಕ್ಕಾಗಿ ಎಲ್ಲಾ ಕಾರ್ಯಕ್ರಮಗಳನ್ನು ನಾನೇ ಸೆಟ್ ಮಾಡ್ಕೊಳ್ಬೇಕಾಗಿತ್ತು, ಎಲ್ಲವನ್ನೂ ನಾನೇ ಮಾಡ್ಕೊಳ್ಬೇಕಾಗಿದ್ದರಿಂದ ಇಲ್ಲಿ ನನಗೆ ಬಂದು ಇನ್ವಿಟೇಷನ್ ಕೊಡೋಕ್ಕಾಗ್ಲಿಲ್ಲ. ಆ ಕೆಲಸವನ್ನ ನನ್ನ ತಮ್ಮ ನಾನು ಹುಸೇನ್ ಅವ್ರ ಕಡೆಯಿಂದ ಮಾಡಿಸಿದೆ. ಪ್ರತಿಯೊಬ್ಬರಿಗೂ ಬಂದು ಇಲ್ಲಿ ಇನ್ವಿಟೇಷನ್ ಅನ್ನು ಕೊಟ್ಟು ಅವ್ರು ಕರೆಸಿದ್ರು. ಬಹಳ ದೂರ ಇರೋ ಕಾರಣಕ್ಕಾಗಿ ಹಾಗೂ ಗುರುವಾರ ಏನೋ ಬುಧವಾರ ಇತ್ತು ಮದುವೆ, ಹಿಂಗಾಗಿ ಅವತ್ತು ರಜಾ ದಿನ ಇರದೇ ಇರೋ ಕಾರಣಕ್ಕಾಗಿ ಮದುವೆಗೆ ಸಾಕಷ್ಟು ಜನ ಬರಲಿಲ್ಲ. ಬಟ್ ಹಾರೈಸಿದ್ರಲ್ಲ, ಅದು ಭಾಳ ಅಂದ್ರೆ ಭಾಳ ಖುಷಿ ಐತಿ. ನನ್ನ ಮದುವೆಗೆ ನಮ್ಮ ಬೀಳಗಿ ಹಾಗೂ ಕಾರ್ಗಿಲ್ನ ವೀರನಾರಿಯರು ಒಟ್ಟಾರೆ ಸೇರಿ ಒಂದು 10-15 ಜನ ನಾನು ಸೈನಿಕರನ್ನ ಕರೆಸಿ ಮದುವೆಯನ್ನ ಮಾಡಿಸಿದಾಗ ಅದು ಇದುವರೆಗೂ ಆಗಿರದೇ ಇರುವಂತ ಕೆಲಸವನ್ನ ಈ ಹುಡುಗ ಮಾಡಿದ ಅಂತೇಳಿ ನಮ್ಮ ಬೀಳಗಿ ಎಲ್ಲ ಗುರು ಹಿರಿಯರು ಕೂಡ ನನ್ನ ಕೈ ಹಿಡಿದ್ರು. ಅವರು ಕೂಡ ಇವ ನಮ್ಮ ಮಗ ಅಂತೇಳಿ ಈ ನನ್ನ ರಿಲೇಟಿವ್ಸ್ ಯಾರು ಮುಂದೆ ಬಂದು ನಿಲ್ದೇ ಇರುವಂತ ಟೈಮ್ ಒಳಗ ನಮ್ಮ ಊರಿನ ಎಲ್ಲಾ ಹಿರಿಯರು ಬಂದು ನಿಂತು ನನ್ನ ಮದುವೆಯನ್ನು ಮಾಡಿದ್ರಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು.
ನಾ ಮದುವೆ ಒಳಗೆ ಹೇಳಿದ್ದು ಒಂದೇ, ಎಲ್ಲಾ ಖುಷಿ ಕಷ್ಟ ಅಂತ ಬಂದಾಗ ಮಾತ್ರ ಸೈನಿಕರನ್ನ ನೆನ್ಪು ಮಾಡ್ಕೊಳ್ತೀವಿ, ಹಸಿವು ಅಂತ ಬಂದಾಗ ಮಾತ್ರ ನಾವು ರೈತರನ್ನ ನೆನ್ಪು ಮಾಡ್ಕೊಳ್ತೀವಿ. ಆದ್ರೆ ಇದು ತಪ್ಪು. ಅವರು ಕೂಡ ನಮ್ಮ ಖುಷಿಯ ಕ್ಷಣಗಳೊಳಗೆ ಭಾಗವಹಿಸಬೇಕು. ನಮ್ಮ ಮನೆಯೊಳಗೆ ಇವತ್ತು ಏನಾದರೂ ಒಳ್ಳೆಯ ಸಮಾರಂಭ ಐತಿ ಅಂತಂದ್ರೆ ಅಲ್ಲಿ ಸೈನಿಕರನ್ನ, ರೈತರನ್ನ ಕೂಡ ಕರಿಬೇಕು ಅನ್ನುವಂಥ ಒಂದೇ ಒಂದು ಸಂದೇಶ ಕೊಡಬೇಕಾಗಿತ್ತು. ಆ ಕಾರಣ ನಾನು ಈ ಒಂದು ನನ್ನ ಮದುವೆಯಲ್ಲಿ ಅವರೆಲ್ಲರನ್ನ ಕರೆಸಿ ನಾನು ಸನ್ಮಾನ ಮಾಡಿದ್ದೆ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಕ್ಷಮಿಸಿಬಿಡಿ. ಮತ್ತೊಮ್ಮೆ ನಾನು ಯಲಹಂಕ ಬೆಂಗಳೂರಿಗೆ ಬರಲಿಕ್ಕೆ ಯಾವಾಗಲೂ ಸದಾ ಕಾಯ್ತಿರ್ತೀನಿ. ನೀವು ಈ ಜಾಗಕ್ಕೆ ಮತ್ತೆ ಮತ್ತೆ ಭೇಟಿ ಕೊಡಬೇಕು ಅನ್ನುವಂಥ ಕೆಲಸಗಳು ಮತ್ತು ಏನಾದರೂ ಕೆಲಸ ಕಾರ್ಯಗಳು ನನ್ನ ಕಡೆಯಿಂದ ಆಗುವಂಥವು ಇದ್ದರೆ ದಯವಿಟ್ಟು ನೀವೆಲ್ಲರೂ ಕೂಡ ತಿಳಿಸ್ಬೇಕು. ನನ್ನ ಕೈಲಾದಷ್ಟು ನಾನು ಆ ಕೆಲಸಕ್ಕೆ ನಾನು ಕೂಡ ಒಬ್ಬ ಕಾರ್ಮಿಕನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತೇನೆ. ಎಲ್ರಿಗೂ ಕೂಡ.